ಹಂಗೆ ಕರೆಕ್ಟ್ ನಡ್ಲಿಕತ್ತಿರ ಈ ಗಾಡಿ ಮ್ಯಾಗ ಹೋಗ್ತಿರ್ತೀರಿ ನೀವು.
ಅಲ್ಲೇ ಹೋಗಿ
ಒಂದು ಟ್ರಕ್ ತರಿಸ್ತಾರೆ, ಅಲ್ಲಿ ಹಳಿದು ಖಲಾಸ್ ಮಾಡಿಸ್ಬಿಡ್ತಾರ, ಮುಗಿತು ವ್ಯವಹಾರ ಕ್ಲೋಸ್. ಇಲ್ಲೇ ದನ ಕಡಿತಾರೆ, ಇವ್ನು ಹೋಗಿ ಕೇಳೋ ಕೆಪಾಸಿಟಿ ಅದ, ಇವನೇ ಕಡ್ದ್ಬಿಟ್ಟು ಕಡ್ದಂದ್ರೆ ಹಾಕಿ ಕಳಿಸ್ಬಿಡ್ತಾರೆ. ದಿನ ನಾಲ್ಕು ಆಕಳ ಕಡಿತಾರೆ ಇಲ್ಲಿ, ಇವ್ನಿಗೆ ಅದನ್ನ ಕೆಪಾಸಿಟಿ ಕೇಳು. ಎಲ್ಲಾರು ಮಾಡೋದು ಹೇಳ್ತಿಲ್ಲ ಕೈಗೆ, ಇವನು ಮಾಡೋದು ಅದಕ್ಕಾಗಿ ಅಂತ ಒಪ್ಕೊಂಡು ಡೈರೆಕ್ಟ್ ಹೇಳ್ತೀನಿ. ಮಾಡ್ತೀನಿ ಮಾಡಲಕ್ಕ ಬೇಗ ಚಪಾಸಿ ನಾನಿದ್ದು ಇಷ್ಟು ನಾನೇ ಕೊಡ್ತೇನೆ. ಅವ್ನು ತಿಂಗಳ ಬಂದು ಒಯ್ಯತ್ತೇಳ್ರಿ. ಇದು ವಿಷಯ ಮಾಡ್ಬಾರತ್ತು ಮಾಡೋದಲ್ಲ. ಇಲ್ಲೇ ದನ ಕಡಿತಾರೆ, ಇವ್ನು ಹೋಗಿ ಕೇಳೋ ಕೆಪಾಸಿಟಿ ಅದ, ಇವನೇ ಕಡ್ದ್ಬಿಟ್ಟು ಕಡ್ದಂದ್ರೆ ಹಾಕಿ ಕಳಿಸ್ಬಿಡ್ತಾರೆ. ದಿನ ನಾಲ್ಕು ಆಕಳ ಕಡಿತಾರೆ ಇಲ್ಲಿ, ಇವ್ನಿಗೆ ಅದನ್ನ ಕೆಪಾಸಿಟಿ ಕೇಳು. ಸೆಕೆಂಡ್ ಪಾರ್ಟ್ ಅಂತೂ ಏನ್ ಮಾಡ್ಬೇಕು ಮಾಡ್ತಾ ಇನ್ನು ಹಿಂದಿಗಡೆ ಪೂಜಾರಿ ನೀವೇ ಬಿಡಿಸ್ಲಿಕ್ಕೆ ಬರಲ್ಲ. ನಾ ಬರ್ದು ಕೊಡ್ತೇನೆ, ನೀವು ನೀವು ಯಾರು ಬರಲ್ಲ. ಬಂದಕ್ರೆ ನಾನು ನಾನೇ ಇರ್ತೀನಿ, ಮತ್ತೆ ಅಲ್ಲಿ ಅಪೋಸಿಟ್ ನಿಂತಿರ್ತೀನಿ. ಬಾರಿ ಹ್ಯಾಂಗೆ ಮಾತಾಡ್ತೀನಿ ಮಾತಾಡ್ರಿ, ನಾವೆಲ್ಲ ಆನ್ಸರ್ ಕೊಡ್ತೀನಿ. ಜಗತ್ತ ಹೊಲಸು ಭಾಳ ಅಂತ ಭಾಗಪ್ಪ ಅರ್ಜುನಿಗೆ ಬಿಟ್ಟಿಲ್ಲ.
ಬಿಟ್ಟು
ಒಂದು ಸಣ್ಣ ವಿಷಯ ಹೇಳತ್ತೀವಿ, ಎಲ್ಲ ವಿಷಯ ಹೇಳ್ಬೇಕಂತ ಹೇಳ್ತೀವಿ. ಯಾರೂ ಸಚ್ಚಗಳಿಲ್ಲ, ಎಲ್ಲ ನಮ್ಗೆ ಎಷ್ಟು ಇರ್ತದೆ ಅಷ್ಟು ಇರ್ಬೇಕಂತ ನಾನು. ನಮ್ಮದು ಮೀರಿ ಹೋಗ್ಬಾರ್ದು ನಾವು ಅದು ನಾವು ಪ್ರಾಬ್ಲಮ್ ಏನಿಲ್ಲ.
ಪ್ರಾಬ್ಲಮ್ ಏನು ಹೇಳು, ನಿಂದು ಪ್ರಾಬ್ಲಮ್ ಏನು ಹೇಳು.
ಒಟ್ಟ ಯಾಂಗ ನೋಡಿದ್ರು ಕಿರಿಕಿರಿ ಮಾಡ್ಬಾರ್ದು. ಒಂದೇ ಒಂದು ಮಾತು ಹೇಳ್ತೀನಿ, ನೀ ಏನು ತಿಂಡಿದ್ರು ಸಾಹೇಬಂದು ನಿಂದು ತಿಂಡಿ ತಿರ್ಸು. ಒಟ್ಟ ಯಾಂಗ ನೋಡಿದ್ರು ಕಿರಿಕಿರಿ ಮಾಡ್ಬಾರ್ದು. ಒಂದೇ ಒಂದು ಮಾತು ಹೇಳ್ತೀನಿ, ನೀ ಏನು ತಿಂಡಿದ್ರು ಸಾಹೇಬಂದು ನಿಂದು ತಿಂಡಿ ತಿರ್ಸು.
ಅಂಗನವಾಡಿ ನಮ್ಮ ಓಣ್ಯಾದ ಅಂಗನವಾಡಿ ನಾನು ಕೇಳ್ಬಾರ್ದಿ.
ಯಾವ ನಿಮ್ಮ ಓಣ್ಯಾಗ ನೀನು ಪಾರ್ವಳ ಹೆಸರು, ನೀನು ಮದುವೆ ಆಗ್ಯದ, ಮಕ್ಕಳವ, ಮತ್ತೆ ಯಾಕೆ ಬೇಕು?
ನೀ ನೀ ಇಲ್ಲಿ ಯಾಕ ನಮ್ಮ ಅಣ್ಣ ಮಕ್ಳು ಮಕ್ಕಳಲ್ಲ.
ಹಾ, ನಿಮ್ಮ ಅಣ್ಣನ ಮಕ್ಕಳದಿರಲ್ಲ, ನಿಮ್ಮ ಅಣ್ಣನ ಮಕ್ಕಳದಾರ, ಇಲ್ಲಿ ಸಾಲಿ ಅದಲ್ಲ, ಆ ಸಾಲಿ ಜಾಗ ತೊಗೊಂಡು ಮಾಡಿದ್ರೆ ಕೇಳಕತ್ತೆ ನಡಿ ಬರಬರ ಹೇಳಿದಲ್ಲ.
ಹಾಂ ಹಾಂ, ಎಲ್ಲಿ ನಾ ಯಾಕಂತ ಕೇಳಿ ನನಗೆ ನಮ್ಮ ನನ್ನ ನನ್ನ ನಮ್ಮ ನಾ ಅಂಗನವಾಡಿ ಅಷ್ಟೇ ಕೇಳೋಣ. ನಾ ಅದಕ್ಕೆ ನೀ ಕೇಳೋ, ನಾ ಕೇಳಂಗಿಲ್ಲ ಅದು.
ಏ ಇವ್ರು ಹೆಂಗಸರ್ಕಿಂತ ಕಣಿತಿದ್ದವ್ರು ಮತ್ತೆ ಮಾತಾಡಲ್ಲ.
ಹಾಂ ಆಯಿತು, ಹಾಗೆ ತಿಳ್ಕೊ, ಹಾಗೆ ತಿಳ್ಕೊ.
ಅದು ಹೆಂಗ್ರಿ ಅದು?
ಆಯ್ತು, ಮುಂದಿನ ಪರಿಣಾಮ ಏನಾತ ಆತದ.
ಈಗ ಈ ಸರ್ ಮಾಹಿತಿ ಮಾಹಿತಿ
ಆಯ್ತು ಬಿಡೋಲ್ಲ,
ಆದಾಕ್ರೆ ನಾ ಮುಂದಿರ್ತಾ ಇದ್ದೆ ನೆನ್ಪಿಟ್ಕೋ, ನೋಡ್ಬೇಕಾದ್ರೆ
ಇಲ್ಲಲ್ಲ
ಸರ, ಇವ್ರ
ಉಣವಿದಂದ್ರೆ ಆಗಿಲ್ಲ ಅಂದ್ರೆ
ಆಯ್ತು ಬಿಡು,
ಮಾಹಿತಿ ನನಗೆ ಫೋಟೋ ತಗೊಂಡು ಪ್ರಿಂಟ್
ಕೇಳ ನೀವು.
ಆಯ್ತು ಬಿಡು.
ತಗೋತಾರೆ ಇವರು.
ಹಾಂ,
ಪ್ರಿಂಟ್ ತಗೊ ಫೋಟೋ ತಗೊಂಡು ಪ್ರಿಂಟ್ ತಗೋತಾರೆ, ಸ್ಕ್ಯಾನ್ ಮಾಡ್ಕೊಂಡು ಹೋಗಿ.
ಅದೇ ಪಿ ಪಿ ಡಿ ಎಫ್ ಕೊಡು ಅಂತ ಹೇಳಿ ನಾವು ಯಾಕೆ ಮಾಡೋಣ ಅದನ್ನು?
ಈಗ ನೀ ನಿಮ್ಮ ಅಂಗನವಾಡಿ ತತ್ತಿ ಕನೆಕ್ಟ್ ಕೊಟ್ಟಿಲ್ಲ ತತ್ತಿ ಅದು ಹತ್ತನೇ ತತ್ತಿ ಕೊಟ್ಟಿಲ್ಲ.
ಹ್ಞೂ, ಈಗ ಅವರು ನಮಗೆ ಸ್ಕ್ಯಾನ್ ಮಾಡ್ಕೊಂಡು ಫೋಟೋ ತಗೊಂತಾರೆ ಇವರು.
ಏ
ಇಲ್ಲ, ಕಳ್ಸಿಲ್ಲ ಅಂತ ನಮಗೆ ಅವರು.
ಹಾಂ ಸರ್,
ಇನ್ನ ಈಗ ಕೊಟ್ರು, ನಾನು ಮುಂದೆ ಕೊಟ್ರು ಏನ್ ಮಾಡೋದ್ರ?
ಕಳ್ಸಿಲ್ಲ ಅಂತ ಹೆಂಗೆ ಮಾಡೋದ್ರಿ? ಕಳ್ಸಿಲ್ಲ ಅಂತಾರೆ ಅವರು.
ಹೇಳೋದು ಮೇಡಮ್
ಕಳ್ಸ್ಯಾರತ್ತ
ಕಳ್ಸಿಲ್ಲ ಅಂತವ್ರು.
ನಮ್ಮನೆ ಮೇಡಮ್ ಹೇಳೋದು
ಅವ್ರು ಕಳ್ಸಿಲ್ಲತ್ತ
ಹಾಂ, ಇವ್ರು ಕಳ್ಸಿಲ್ಲ ಅಂತ ನನಗೆ ಸರ್ ಕಳ್ಸಿಲ್ಲ ಅಂತ ಹೇಳ್ಯಾರ.
ಹಾಕಿ ಕೊಡ್ರಿ ಅದು.
ನೀ ಪುಕಾಡ್ನ ಸಹಿತ ನೋಡು ಒಟ್ಟೆ ಆನ ಕೇಳಕ್
ಕಳ್ಸಿಲ್ಲ.
ಹಾಂ, ಈಗ ಏನು ನನಗೆ ಪಿ ಡಿ ಎಫ್ ಕೊಡೋದಂತಾರೆ.
ಸಾಯರ್ ಬಿಡು, ಮನೆ ಒಬ್ಬ ಸತ್ತಿಲ್ಲ
ಈಗ ಎಲ್ಲ ಕೊಡೋಕ್ಕಾಗಲ್ಲ ಅಂತ,
ನೀನು ಸಹಿತ
ಹಾಂ,
ಸಾಯರ್ ಬಿಡು, ಇವತ್ತು ನಾಳೆ ಸಾಯಲ್ಲ, ಹೆಚ್ಚು ಆಗ್ತದ.
ಅಷ್ಟು ಅಷ್ಟು ತಿಂಗಳೆಲ್ಲ ಕೊಡೋದಾಗಲ್ಲ ಅಂತ ಕೇಳ್ತ ಹೇಳ್ತಾರೆ.
ಯಾಕಾಗಲ್ಲ ರೀ?
ನಾನೇ ಬೇಕಂತ ಹೇಳಿ ರೀ, ಅಷ್ಟು ತಿಂಗಳು ಕೊಡೋದಾಗಲ್ಲ ಅಂತ ಹೇಳ್ತಾರೆ ಅವರು.
ಆಯ್ತು ರೀ, ನಾಳೆ ಹೋಗಿ ಇನ್ನೊಂದು ಸಲ ಅಲ್ಲಿ ಅರ್ಜಿ ಕೊಡು ನೋಡಿರಿ, ಮಾಹಿತಿ ಕೊಟ್ಟಿಲ್ಲ ಅವ್ರು ಅಂತೇಳಿ.
ಸೆವೆನ್ ಡೇದಾಗ ಹತ್ತು ತಿಂಗಳೇ ಸರ. ಈಗ ಏನು ನನಗೆ ಸ್ಕ್ಯಾನ್
ಆಯ್ತು, ಡಿ ಡಿ
ನಿಮಗೆ ಓ ನಿಮಗೆ ಹೇಳ್ರಿ, ಎಲ್ಲ ಇರೋರು ಚಿದ್ದಗಳಾರ ಒಂದೇ ಮಾತನ್ನ ಹೇಳ್ಬೇಕು ನೀವು.
ನೋಡಿರಿ, ಡಿ ಡಿ ಕೊಡು.
ಸ್ಕ್ಯಾನ್ ಮಾಡ್ಕೊಂಡು ಹೋಗತ್ತಾರ ಅವರು.
ಇವ್ರದ್ದು ಏನೂ ತಪ್ಪಿಲ್ಲ ನಿಮ್ಗೆ ಎತ್ಕೇರ ಅವು ಪಾಪ ಎಲ್ಲ ದುಡ್ಲಿಕ್ಕೆ ಬಂದಿರ್ತಾನೆ.
ನಮಗೆ ಅಂಗನವಾಡಿಯವ್ರದ್ದು ಬಂದಿಲ್ಲ ರೀ, ನಮಗೆ ಬಂದಿದ್ದು ಒಂದು ಸಿ ಡಿ ಪಿ ಒಂದು ಅವ್ರದ್ದು ರೀ.
ಇಲ್ಲ ಈಗ ಅವಂದಾದ್ರೂ ವಿಷಯ ಅವಂದಾದ್ರೂ ಪಾಪ ಎತ್ಕೇರಿಗೆ ಅವರಾದ್ರೂ ಹಿಂಗೆ ಎಡೆಬಾರ.
ಹಾಂ ರೀ,
ಎಲ್ಲರೂ ಮ್ಯಾಗಿನವ್ರ ನಿಂತಿರ್ತಾರೆ. ಇಲ್ಲಿ ಸಿಂಪಿ ಹತ್ತಿದ ಒಬ್ಬ ಲಾಪುಡ್ ಸುಳಿ ಮಗ ಐತಿ ಮೊದಲ.
ಯಾವ ಸರಿ ಸರ್, ಯಾವ ಸರ್ ಗುತ್ತಿಗೆ ಯಾವ್ದು?
ಹಾಂ
Basaveshwara man power, Basaveshwara man power agency, Basaveshwara ಗುತ್ತಿಗೆ ಮ್ಯಾನ್ ಏಜೆನ್ಸಿ ಅದು ಬಂದೈತೆ.
ಹ್ಞೂ Basaveshwara sir, man power sir ಗುತ್ತಿಗೆ.
ಅದ್ರಿಂದ ಮಾಹಿತಿ ಕೊಟ್ಟಿರ್ತೀವಿ.
ಇಲ್ರಿ, ಇಲ್ಲಿ ಸಿಂಪಿ ಹತ್ತಿದ್ರ
ಈಗ
ಮು ಮು ಸಿಂಪಿ
ಒಬ್ಬ ಲಾಪುಡ್ ಸುಳಿ ಮಗ.
ಓ ಅದು ಇದು ಮೇಲ್ಮನೆ ಹಾಕಿ
ಆ ಲಾಪುಡ್ ಸುಳಿ ಮಗನಿಗೆ ಎಲ್ಲ ಗೊತ್ತಿದ್ದು.
ಹ್ಞೂ
ಯಾವ ಮುಗಿದ ಹಾಗೆ ಹಾಗೆ ಹೋಗಿಲ್ಲ.
ಆ ಹಳಿ ಸಾಹೇಬ್ ಹೋಗೋಣ ಅದು ಡಿಸ್ಮಿಸ್.
ಮಾಹಿತಿ ಯಾರು ಕಳ್ಸಿನ ಅದು ಅದು ಮೊನ್ನೆ ಎನ್ಕ್ವೈರಿ ಟೈಮಿಗೆ ಎನ್ಕ್ವೈರಿ ಕರೆದಿರಿ ನಮ್ಗೆ.
ಹಾಂ ಹಾಂ
ಏಳು ದಿವ್ಸ ಮಾಹಿತಿ ಕೊಡ್ಬೇಕಂತೇಳಿ ಮ್ಯಾಗ ಆರ್ಡರ್ ಆಗೈತಿ ರೀ.
ಹ್ಞೂ
ಇನ್ನೂ ಮಾಹಿತಿ ಕಳ್ಸಿಲ್ಲ ಇವ್ರು. ಕಳ್ಸ್ಲಕ್ಕ ಕಳ್ಸಿಲ್ಲ ಅಂತ ಹೇಳಕತ್ತಾರ
ಓ ಎಲ್ಲರೂ ಚಿದ್ದಗಳು ಇರ್ತಾರೆ. ಅವ್ರ ಮ್ಯಾಗ ಅವ್ರ ಮುಂದೆ ಹೇಳ್ತಾರ, ಇವ್ರ ಮುಂದೆ ಏನ್ ಹೇಳ್ತಾರೆ ಹೇಳ್ರಿ ನೋಡೋರು.
ಸರ್. ಇಲ್ಲ, ಈಗ ಮಾಹಿತಿನ ಫೋಟೋ ತೊಗೊಂಡು ಸ್ಕ್ಯಾನ್ ಮಾಡ್ಕೊಂತ ಹೋಗಂತ ಅವರು.
ಮ್ಯಾಚ್ ಕೇರಿ ಅವ್ರ ಮುಂದೆ ಏನು ಹೇಳ್ತಾರೆ, ನಿಮ್ಮ ಮುಂದೆ ಹಿಂಗೆ ಹೇಳೋದು ಆರ್ಡರ್ ಸಿಸ್ಟಮ್ ಹಂಗೆ ಹಿಂಗೆ ಹೇಳ್ತಾರೆ.
ಹ್ಞೂ
ಇಲ್ಲಿ ಹಂಗೆ ಹೇಳ್ತಾರೆ, ಜರ ಹ್ಯಾಂಗೆ ಮಾಡಿ ಮೇಂಟೈನ್ ಕಳಿಸ್ತಾರೆ.
ಇಲ್ಲ ಇಲ್ಲ, ಎಲ್ಲ ಅವೇ ಇರ್ತಾನೆ ರೀ, ಅಷ್ಟೇ ರೀ.
ಇಟ್ಟೆ ಇರ್ತಾವ್ರಿ ಸಿಸ್ಟಮ್.
ಈಗ ಮತ್ತೆ ಇವ್ರು ಕೊಡ್ಲಿಕ್ಕಂದ್ರೆ ನೀವು ಅಲ್ಲೇ ಹೋಗೋದು.
ನೀವು ಭಾಳ ಹಂಗೆ ಕರೆಕ್ಟ್ ನಡ್ಲಿಕತ್ತೀರ ಈ ಗಾಡಿ ಮ್ಯಾಗ ಹೋಗ್ತಿರ್ತೀರಿ ನೀವು. ಒಂದ್ ಟ್ರಕ್ ಗಿಕ್ ತರಿಸ್ತಾರ ಅಲ್ಲಿ ಹಳಿದು ಖಲಾಸ್ ಮಾಡಿಸ್ಬಿಡ್ತಾರ, ಮುಗೀತು ವ್ಯವಹಾರ ಕ್ಲೋಸ್ ಅಂತ ಅನ್ಕೋರಿ. ಅವರು ಒಳಗೆ ಒಂದ್ ಐದು ಲಕ್ಷ ಕೊಟ್ರೆ ಅವರು ಹ್ಞೂ ಅಂದ್ಬಿಡ್ತಾರ್ರಿ ಪೊಲೀಸ್ರು. ನೀವು ಎಲ್ಲಿದ್ರಿ ಎನ್ಕ್ವೈರಿಗೆ ಅಂತ ಅನ್ಕೋರಿ. ಅವರು ಒಳಗೆ ಒಂದ್ ಐದು ಲಕ್ಷ ಕೊಟ್ರೆ ಅವರು ಹ್ಞೂ ಅಂದ್ಬಿಡ್ತಾರ್ರಿ ಪೊಲೀಸ್ರು. ನೀವು ಎಲ್ಲಿದ್ರಿ ಎನ್ಕ್ವೈರಿಗೆ ಅದ್ರಿ ನೀವು.
ಐದು ರಿಪೋರ್ಟ್
ಯಾರಿಗೂ ಸಂಬಂಧ ಬರಂಗಿಲ್ಲ ಅದು. ನಾ ಹೋಗ್ಲಿ ಬಿಡ್ಲಿ,
ಅವ್ರು ಹೇಳಕತ್ತಿದ್ದು ಈಗ ಸರ್ ಹೇಳಿದ್ದೆ
ಚಂದ್ರಕಾಂತ್ ಸರ,
ನಾ ಹೋಗ್ಲಿ ಬಿಡ್ಲಿ,
ಹೇಳಕತ್ತೀನಿ ನಾ.
ಓ ಚಂದ್ರಕಾಂತ್ ಸರ,
ಆಯ್ತು, ನಿಮಗೆ ಮಾಹಿತಿ ಬರ್ತದ್ರಿ, ಮಾಹಿತಿ
ಹೋಗ್ಲಿ ಬಿಡ್ಲಿ ಎನ್ಕ್ವೈರಿಗೆ, ಎನ್ಕ್ವೈರಿ ಹೋಗ್ಲಿ ಬಿಡ್ಲಿ.
ಚಂದ್ರಕಾಂತ್ ಸರ, ಅವ್ರು ಕಳಿಸ್ಕೊಡ್ತಾರೆ ಬರ್ರಿ. ಕೊಡಲಿಲ್ಲ ಅಂದ್ರೆ ಅಲ್ಲಿ ಡಿ ಡಿ ಕೇಳೋಣ ಬರ್ರಿ
ನಿಮ್ಮ ಮಾಹಿತಿ ಬರ್ತದ್ರಿ, ಕಳಿಸ್ತಾರೆ. ಆಯ್ತು,
ಎಷ್ಟು ದಿವಸ ಆಗ್ತದೆ?
ಬರ್ರಿ.
ಹಾ, ನೀವೊಂದು ವಾರ ಹೋಗ್ತಾರೆ ನೋಡ್ರಿ ಸರ್.
ಎಷ್ಟು ದಿವಸ ಅದನ್ನ
ಒಂದು ವಾರ ಹೋಗುತ್ತೆ
ಎಲ್ಲ
ಎರಡು ದಿವಸ ಒಂದು ವಾರಿಗೆ ಹೋದ್ರಿ.
ಬರ್ರಿ,
ಎಲ್ಲಾ ನಿಮಗೆ ಎಲ್ಲ ಮೂವತ್ತು ತಿಂಗಳದ್ದು ಹೇಳಕತ್ತೀರಿ ಸರ್ ನೀವು.
ನಾ ಮೂವತ್ತು ತಿಂಗಳು ಹಾಕಿದ್ದೆ ನಾನು.
ಮೂವತ್ತು ತಿಂಗಳದ್ದು ರಿಪೋರ್ಟ್ ಏನಾದ್ರು ಕಳಿಸ್ತಾರೆ.
ಒಂದು ವಾರ ಕಳಿಸ್ತೀನಿ,
ಕಳಿಸ್ತಾರೆ ಬರ್ರಿ,
ಸುಮ್ಮನೆ ಬಿಡ್ತಾರೆ ಅವ್ರು.
ಕಳಿಸ್ತಾರೆ ಬರ್ರಿ ಅವ್ರು.
ಫೋನ್ ಮಾಡಿ.
ನಡ್ರಿ, ಬರ್ತೀರಿ ಸರ್.
ನಾವೇ.